Hi friends, welcome to Sushmitha Vinay Kannada vlog. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Good night.
ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇದು ನಾನು ಲಾಸ್ಟ್ ವಿಡಿಯೋದಲ್ಲಿ ನಾವು ಮ ಅಂದರೆ ಮನಾಲಿಗೆ ಹೇಗೆ ಹೋಗಿದ್ವಿ, ಡೆಲ್ಲಿ ಏರ್ಪೋರ್ಟಿಂದ ರೋಡ್ ಟ್ರಿಪ್ ಹೇಗಿತ್ತು ಮತ್ತು ಏನು ಅಂತ ಹೇಳಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸಪೋಸ್ ಯಾರು ನೋಡಿಲ್ಲ ಅಂದರೆ ಹೋಗಿ ನನ್ನ ಚಾನಲ್ನ ವಿಸಿಟ್ ಮಾಡಿ ವೀಡಿಯೋಸ್ನ ನೋಡ್ಬೋದು. ಸೊ ಮತ್ತು ಇನ್ನೊಂದೇನಂತ ಅಂದರೆ, ಸೊ ಇವತ್ತು ನಮ್ಮದು ಫಸ್ಟ್ ಡೇ. ಸೊ ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಫಸ್ಟ್ ಡೇ ಟ್ರಿಪ್ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿದೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ.
Hi friends, welcome back to channel. Friends, ಇವಾಗ ನಾನು ರೆಡಿಯಾಗಿ ಸೊ ಟಿಫನ್ ಹತ್ರ ಬಂದೆ, ಟೈಮ್ ಆಗೋಗಿದೆ ಅಂತ ಹೇಳಿದ್ರು. ಸೊ ಅಲ್ಲೆಲ್ಲ ಟ್ರಾಫಿಕ್ ಆಗ್ಬಿಟ್ಟು ಹೋಟ್ಲಿಂದ ವ್ಯೂ ಹೇಗಿದೆ ಅಂತ. ಸೊ ಇದೆಲ್ಲ ಆ್ಯಪಲ್ ಟ್ರೀನೇ, ಸಕ್ಕತ್ತಾಗಿ ಕಾಣ್ತಿದೆ. ಆ್ಯಪಲ್ ಯಾವಾಗ ಬರೋದಂತಿಲ್ಲಿ?
ಹಾಂ, ಆ್ಯಪಲ್ ಈಗ ಫ್ಲವರ್ ಬಿಟ್ಟಿದೆ, ಈಗ ಸ್ಟಾರ್ಟ್ ಆಗುತ್ತೆ ಈಗ ಇನ್ನೊಂದು ಮಂತಲ್ಲಿ.
ಆ್ಯಪಲ್ಲು ಹಾಂ ಓಕೆ,
ಸೊ ನೋಡ್ಬೋದು. ಸೊ ಇದೆಲ್ಲ ಆ್ಯಕ್ಚುಲಿ ಬಂದು ಇದು ಆಪಲ್ದು ಫ್ಲವರ್ಸು.
ಏನು ಸೂಪರಾಗಿದೆ
ಸೊ ಇದು ಸ್ಟಾರ್ಟಿಂಗ್ ಆಪಲ್ ಬರ್ಬೇಕಾದ್ರೆ ಅದ್ರದ್ದು ಫ್ಲವರ್ ಇದು ಆ್ಯಕ್ಚುಲಿ.
ಆ್ಯಪಲ್ದು. ಓಕೆ, ಹಾಂ ಹಾಂ,
ನಾವೇನ ನೆಕ್ಸ್ಟ್ ಮಂತಲ್ಲಿ ಏನೋ ಬಂದಿದ್ರೆ ನಮ್ಗಿಲ್ಲೇ ಕೈಗೆ ಆಪಲ್ ಸಿಗೋದು. ಸೊ ಅಲ್ಲೇ ಆಪಲ್ ಕಿತ್ಕೊಂಡು ತಿನ್ಬೋದಾಗಿತ್ತು.
ಎಸ್, ಹೌದು. ಬಂದ ತಕ್ಷಣ ಖುಷಿ ಆಗೋಯ್ತು ಇದನ್ನೆಲ್ಲ ನೋಡಿ. ಸೊ ಇದು ನನ್ನ ಔಟ್ಫಿಟ್ ಹೇಗಿದೆ ಅಂತ ಹೇಳಿ ನೀನೇನೆ. ಸೊ ಇದು ನಾವು ಇವಾಗ ಸೋಲಂಗ್ ವ್ಯಾಲಿಗೆ ಹೋಗ್ತಾ ಇದ್ದೀವಿ, ಅದಾದಮೇಲೆ ಅಟಲ್ ಟನಲ್ಗೆ ಹೋಗ್ತಾ ಇದ್ದೀವಿ. ಸೊ ಚೆನ್ನಾಗಿದೆ. ಸೊ ಸ್ನೋ ನೋಡ್ಬೋದು, ಮೇಲಿದೆ, ಮೇಲ್ ಸಖತ್
ಮೇಲಿದೆ. ಸೊ ಇದೆಲ್ಲ ಈಗ ಬಿಸಿಲು ಸ್ಟಾರ್ಟ್ ಆಗಿರೋದ್ರಿಂದ ಕರಗ್ಬಿಟ್ಟಿದೆ.
ಕಾಣ್ ಕಾಣ್ತಾ ಇಲ್ಲ.
ಸೊ ಈಗ ಅದರಲ್ಲಿ ಅದರಿಂದ ಹೋಗ್ತಾ ಇದ್ದೀವಿ ನಾವೀಗ.
ಬಟ್ ಏನು ಗೊತ್ತಾ, ನಾವು ಪ್ರಿಕಾಷನ್ಸ್ ಆಗಿ ಬರಬೇಕು, ಸ್ನೋ ಇರೋ ಟೈಮಲ್ಲಿ ಬರಬೇಕು. ಬಟ್ ನಾವೇನಂತ ಅಂದರೆ ಸೋಲಂಗ್ ವ್ಯಾಲಿ ಸ್ವಲ್ಪ ಇದೆಯಂತೆ, ಬಟ್ ಸೀಸು ತುಂಬ ಇದೆ ಅಂತ. ಸೊ ನಾವೀಗ ಅಟಲ್ ಟನಲ್ಗೆ ಹೋಗ್ತಾ ಇದ್ದೀವಿ. ಸೊ ಬ್ರೇಕ್ಫಾಸ್ಟ್ ಮಾಡಿ ಹೋಗುವಂಥದ್ದು. ಸೊ ಟಿಫನ್ ರೆಡಿ ಆಗಿದೆ ಇವಾಗ. ವಿನಯ್ ಹಾಕೊಳಕ್ಕೆ ಹೋಗ್ತಿದ್ದಾರೆ. ಪಾಸ್ತಾ, ವಿನಯ್ಗೆ ಪಾಸ್ತಾ. ವಿನಯ್ ಪಾಸ್ತಾ ತಿಂತೀಯಾ?
ನನ್ನ favourite pasta
Vinay favourite pasta ಅಂತೆ.
ಅಂದರೆ ಈ ಇಲ್ಲಿದು ಇಲ್ಲಿದು ಒಂದು ಸ್ವಲ್ಪ ಟ್ರೆಡಿಷ್ನಲ್ ಫ್ಲೇವರ್ ಇರುತ್ತೆ.
ಇಲ್ಲಿದಾ? ಹಾಂ.
ಸೊ ಮಿಕ್ಕಿದೆಲ್ಲ ಆಮೇಲೆ ಹಾಕೋತೀನಿ.
ಸೊ ಟಿಫನ್ ಸದ್ಯಕ್ಕೆ ಪಾಸ್ತಾ ಒಂದು ಮತ್ತು ಬ್ರೆಡ್ ಜಾಮು. ಸೊ ಹಾಗಾಗಿ ನಾನು ಒಂದು ಒಂದು ಬ್ರೆಡ್ ಹಾಕೊಳ್ತೀನಿ ಸಾಕು. ನಂಗೆ ಅಷ್ಟು ಇಷ್ಟ ಆಗಲ್ಲ ಪಾಸ್ತಾ, ಒಂದು ಸ್ವಲ್ಪ ಹಾಕೋತೀನಿ. ಬ್ರೇಕ್ಫಾಸ್ಟ್.
ಸೊ ಇವಾಗ ಕಾರ್ಗೆ ಹತ್ರ ಹೋಗ್ತಾ ಇದ್ದೀನಿ. ಸೊ ನಮ್ಮ ಡ್ರೈವರ್ ಬಂದಿದ್ದಾರೆ ಆಲ್ರೆಡಿ ಇವಾಗ. Sir sir told you ನಾವು well where will go first first where will go ನಾವು?
Solang Valley on the way.
First only Solang Valley, then
पहले स्टार्टिंग में सिसु करेंगे, Return में टनल, उसके बाद सोलांग वैली।
Sissu. Okay, first ನಾವು ಸಿಸು ಓನ್ಲಿ. ಓಕೆ. ಸೊ ಇವಾಗ ಹೇಳಿದಾರೆ ಅವರು, ಫಸ್ಟು ನಮ್ಮನ್ನ ಸೀಸು ಕರ್ಕೊಂಡು ಹೋಗ್ತಾರಂತೆ. ಸೊ ಆಮೇಲೆ ಸೋಲಾಂಗ್ ವ್ಯಾಲಿಗೆ. ಬಿಸಿಲಿದೆ, ಆ್ಯಕ್ಚುಲಿ ಬಿಸಿಲಿದೆ. ಸೊ ಇವಾಗ ಹೊರಡಬೇಕು, ಟೈಮ್ ಆಗಿದೆ. ತುಂಬಾ ಟ್ರಾಫಿಕ್ ಇರುತ್ತಂತೆ. ಸೊ ನೋಡೋಣ ಹೇಗಿದೆ ಅಂತ ಹೇಳಿ. ಟಿಫನ್ ಲೈಟಾಗಿ ಮಾಡಿದ್ದೀನಿ, ಪೂರಿ ಮತ್ತು ಬ್ರೆಡ್ ಜಾಮು. ಒಂದು ಒಂದೂವರೆ ಪೂರಿ ತಿಂದೆ, ಒಂದು ಬ್ರೆಡ್ ಜಾಮ್ ತಿಂದೆ. ನಮ್ಮ ನಮ್ಮ ಬೆಂಗಳೂರು ಕಡೆ ಏನಾರು ವಿನಯ್ ಇಷ್ಟ ಇಷ್ಟು ಹತ್ರವಾಗಿ ಆ್ಯಪಲ್ ಸಿಕ್ಬಿಟ್ಟಿದ್ರೆ
ಸಿಕ್ಕಿದ್ರೆ ರೈಟ್ ಕಮ್ಮಿ ಇರೋದು ಅಷ್ಟೇ.
ರೇಟ್ ಕಮ್ಮಿ ಇರ್ತಿತ್ತಲ್ವ? ಸೊ ಅದಕ್ಕೆ ರೇಟ್ ಜಾಸ್ತಿ. ಸೊ ಮೇಲೆ ಫಾಗ್ ನೋಡ್ಬೋದು ಫ್ರೆಂಡ್ಸ್ ನೀವು ಹೇಗಿದೆ ಅಂತ.
ಈಗ ನಾವು ರಾಜಸ್ಥಾನಲ್ಲಿ ಇನ್ನೂರು ರೂಪಾಯಿ ಕೊಟ್ಟು ಒಂದು ಎಳ್ನೀರು ಕುಡಿತೀವಿ.
ಹಾಂ.
ಅದೇ ನನ್ನ ಅಲ್ಲಿ ಎಳ್ನೀರು ಮರಗಳು ಈಗ ನಮ್ಮ ಥರ ಅಲ್ಲಿ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಇರೋದು.
ಹಾಂ ಕರೆಕ್ಟ್.
ಇಲ್ಲಿ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಕೆ ಜಿ ಆಪಲ್
ಹ್ಞೂ.
ಇದೆ. ಸೊ ಇಲ್ಲಿ ಕಾಣಿಸ್ತಿದೆ ಅದು. ಇಲ್ಲ ಅಂದ್ರೆ ನಮಗೆ twenty to thirty kilometers per long ಇದೆ ಅದು. ಸೊ ನೋಡೋಣ ಅಲ್ಲಿ ಹೋಗ್ಬಿಟ್ಟು.
ಸೊ ಇಲ್ಲಿ ಯಾವುದೋ ಇಲ್ಲಿ ನಾವು ಆ್ಯಕ್ಟಿವಿಟೀಸ್ನ ಬುಕ್ ಮಾಡಬೇಕು ಈ ಜಾಗದಲ್ಲಿ. ಬಟ್ ನಮಗೆ ಆ್ಯಕ್ಟಿವಿಟೀಸ್ ಏನು ಬೇಡ ಅಂತ ಹೇಳಿ ವಿನಯ್ ಜಾಕೆಟ್ ಏನೋ ವೇರ್ ಮಾಡ್ತಾ ಇದ್ದಾರೆ.
ಹಂಗೆ ಇರಬೇಕು.
ಭಾರಿ ಆಹಾರ ಸಾಹಸದಿಂದ ಶಿವನ್ನು ಹಾಕಿಸಿಕೊಳ್ಳುತ್ತಿದ್ದಾನೆ. ಇವ್ರಿಗೆ ಯಾಕೆ ಬೇಕಿತ್ತು ಅಂತ ಕೇಳ್ತಾ ಇದ್ದೀನಿ, ಬಟ್ ಕೇಳ್ತಾ ಇಲ್ಲ. ಹಾಕ್ಸ್ಕೊಂಡು ನಿಂತಿದ್ದಾನೆ.
ಹಾಂ
ಓ ಆ್ಯಕ್ಚುಲಿ ನಾವು ಯಾವುದೇ ಆ್ಯಕ್ಟಿವಿಟೀಸ್ ತೊಗೊಳ್ಳಿಲ್ಲ, ಯಾಕಂದ್ರೆ ನಮ್ಗೆ ಬೇಡ ಆ್ಯಕ್ಟಿವಿಟೀಸ್ ಅಂತ. ಸೊ ಪ್ಲೇಸ್ ನೋಡ್ಬೋದು, ವ್ಯೂಸ್ ಅಂತೂ ಸೂಪರಾಗಿದೆ. ಸೊ ಇನ್ನೇನು ಥರ್ಟಿ ಕಿಲೋಮೀಟ್ರ್ ಅಷ್ಟೇ ಈಗ ನಾವು ಹೋಗ್ತಿರೋದು. ವಿನಯ್ ತಿರುಗಿಲಿ, ಚೆನ್ನಾಗಿದ್ಯಾ? ವಿನಯ್ ಚಳಿ ಸ್ಟಾರ್ಟ್ ಆಗಿದೆ ಆಗಲೇ. ಆಲ್ರೆಡಿ ಅವನು ಸ್ನೋ ಜಾಕೆಟ್ ಕೂಡ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ, ಚಳಿ ಆಗುತ್ತೆ ಅಂತಾನೆ. ಪ್ರಿಕಾಷನ್ಸು ನಾನು ಹಾಕೊಂಡಿಲ್ಲ, ಅವ್ರು ಕೊಟ್ಟಿದ್ದಾರೆ, ನಾನು ಹಿಂಗೆ ಇಟ್ಕೊಂಡಿದ್ದೀನಿ ಎಲ್ಲನೂ. ನಮ್ಮದೇ ಜರ್ಕಿನ್. ಅಂದರೆ ಈಗ ನಾನು ಅವತ್ತಿಂದ ಶಾಪಿಂಗ್ ಮಾಡಿ ಎಲ್ಲ ಪರ್ಚೇಸ್ ಮಾಡಿ ತಗೊಂಡು ಹಾಕೊಂಡು ಆ ಜಾಕೆಟ್ ಯಾಕೆ ಹಾಕೊಳ್ಳಿ ಅಂತ ಹೇಳಿ ಸೊ ನಾನು ಅಡ್ರೆಸ್ ಹಾಕೊಂಡಿದ್ದೀನಿ. ಇದು ಅಟಲ್ ಟನಲ್ ಎಂಟ್ರಿ ಆಗ್ತಾ ಇದ್ದೀವಿ ಇವಾಗ. ಸೊ ನೋಡ್ಬೋದು ಇಲ್ಲಿ ಅಟಲ್ ಟನಲ್ ಒಂಬತ್ತು ಕಿಲೋಮೀಟರ್ ಇದೆಯಂತೆ.
ಕೊಡಿಲಿ. ಸೊ ನೋಡ್ಬೋದು, ಸ್ನೋ ಕಾಣೋದೇ ಇಲ್ಲ. ರೋಡು ಫುಲ್ಲು ಸ್ನೋ ತುಂಬಿಕೊಂಡಿದೆ. ಒಂಬತ್ತು ಕಿಲೋಮೀಟರ್ ಇದೆ ಇದು.
हाँ, चार किलोमीटर है, चार किलोमीटर। पर्ची रखना साथ में, पिक उतारने उसकी कई बार गुम हो जाती ना वहाँ जाके।
ಹಾಂ, ತೂಕಿದಾರ ಭಯ್ಯ?
मैं यहाँ पार्किंग में लगाऊंगा गाड़ी।
ಹಾಂ
आप यहाँ से वो जिप लाइन के लिए पहनते हैं ना, वो पहनो, लाइन में लग जाओ यहाँ पे।
ಹಾಂ,
ಸಖತ್
ಡ್ರೆಸ್ ಡ್ರೆಸ್ ಹಾಕೋಪು.
ಡ್ರೆಸ್ ಹಾಕೋಬೇಕಾ ಈಗಲೇ?
ये अंदर रख दो, जो आपका जो सामान का काम का नहीं है, जो लगेज काम का नहीं है वो गाड़ी में रख दो।
ಹಾಂ, ಸೊ ನೋಡ್ಬೋದು, ತುಂಬಾ ಸೂಪರ್ ಆಗಿರೋ ವ್ಯೂ ಅಲ್ಲಿ ಇದೀವಿ ನಾವ್ ಇವಾಗ.
हाँ।
ಆಕ್ಚುಲಿ ಇವಾಗ ಈ ಸ್ನೋ ಡ್ರೆಸ್ನ ಹಾಕೊಂಡು ನಾವು ಆ ಕಡೆ ರೀಚ್ ಆಗ್ಬೇಕಂತೆ. ಸೊ ಹಾಗಾಗಿ ಇದು ಇದು ಕಡೆ ಅದಕ್ಕೆ ಇದು ಹಾಕೊಂಡು
ಸೊ ಹಿಂದೆಲ್ಲ ಫುಲ್ ಸ್ನೋನೇ ಇದೆ. ಸೊ ಇದೊಂದು ಸೀಸು ಅಂತ ಒಂದು ಪಾಯಿಂಟ್ ಅಲ್ಲಿ ಬಂದಿದ್ದೀವಿ. ಸೊ ನೋಡ್ಬೇಕು ಈಗ ಏನೇನಾಗುತ್ತೆ ಇನ್ನ ಅಂತ. ಸುಷ್ಮಿತಾ ಬಾ.
ಹಾಂ ಸೊ ಇವಾಗ ಜಿಪ್ ಲೈನಿಗೆ ಹೋಗ್ತಾ ಇದೀವಿ ನಾನು ವಿನಯ್. ವಯನಾಡಲ್ಲಿ ಆಡಿ ಟೀ ಎಸ್ಟೇಟಲ್ಲಿ. ಬಟ್ ಇವಾಗ ಏನಂತ ಅಂದ್ರೆ ಇದು ಒಂಥರ ಭಯ ಆಗುತ್ತೆ ವಿನಯ್,
ಏನು
ಇದೊಂಥರ ಭಯ ಆಗ್ತಿದೆ ಕಣೋ.
ಹಾಂ.
Third leg side chest down, leg straight.
ಹಾಂ, ಇರು ವಿನಯ್.
Leg straight. Four leg straight.
ಹಾಂ,
Fully bend bro, hold only bro. Leg straight, chest down. Ready है? Leg straight.
Vinay ಅಲ್ಲಿ ಹೋಗ್ತಿದ್ದ, ನಾನು ಇಲ್ಲಿದ್ದೀನಿ. ಸ್ವಲ್ಪ ಭಯ ಆಗ್ತಿದೆ, ಥ್ರಿಲ್ಲಿಂಗ್ ಆಗಿದೆ. ಏ ಭಯ ಆಗುತ್ತೆ ಸ್ನೋ ಹತ್ರ ಬರಕ್ಕೆ. ಆಕ್ಚುಲಿ ನಾನು ಆ ಕಡೆ ಕೇಳಿದ್ದೆ, ವಿನಯ್ ಈ ಕಡೆ ಬಂದ್ಬಿಟ್ರು. ವಿನಯ್ ನೀಟಾಗಿ ವಿಡಿಯೋ ಸಿಗ್ಲಿಲ್ಲ ಅವ್ರಿಗೆ.
ಯಾರಿಗೆ ನೀನು ಮಾಡಬೇಕು ಮಾಡಿದ್ದೆ ಸೆಂಟಿ
ನನ್ಗೇನೆ ಮಾಡಿದೀನಿ ಸ್ವಲ್ಪ. ನಂಗೆ ಎಷ್ಟು ಭಯ ಆಯ್ತು ಗೊತ್ತಾ ಮಧ್ಯ ಅದೇನ್ ಬರ್ಬೇಕಾದ್ರೆ ಏನಾದ್ರು ಇದಾದ್ರೆ ಏನ್ ಮಾಡೋದು ಅಂತ. ವಿನಯ್ ಬಿಚ್ಚ ಇದೊಂಚೂರು, ಇದು ಬಿಚ್ಚು, ನಾನೇ ಬಿತ್ತೀನಿ, ಹಿಡ್ಕೊ ಹೋಗ್ಲಿ.
ಅದನ್ನ. ಸೊ ನೋಡ್ಬೋದು, ಜಿಪ್ ಲೈನ್ ಇವಾಗ ಮುಗೀತು. ಸೊ ಸಖತ್ ಥ್ರಿಲ್ಲಿಂಗ್ ಆಗಿತ್ತು, ಹೆವಿ ಕೋಲ್ಡು. ಸೊ ನೋಡ್ಬೋದು, ನಮ್ಮ ಹಿಂದೆ ಎಲ್ಲ ಫುಲ್ ಸ್ನೋನೇ ಇದೆ. ಸೊ ಇವಾಗ ನಾವು ನೆಕ್ಸ್ಟ್ ಇಲ್ಲಿ ಹೋಗ್ತಿದೀವಿ. ಸೊ ಇಲ್ಲೋಗಿ ನೆಕ್ಸ್ಟ್ ಏನು ಆಕ್ಟಿವಿಟಿ ಅಂತ ತೋರಿಸ್ತೀನಿ.
ಎಸ್, ಇಲ್ಲಿಂದ ಎಷ್ಟು ಕಿಲೋಮೀಟರ್ ನಡಿಬೇಕು ವಿನಯ್ ಈಗ? So one and half metre ಏನೋ ಇದೆ. ಎಲ್ಲಿ ನಡೆದ್ಬಿಟ್ರೆ ಮುಗೀತು ನಮ್ಮದು.
ಸೊ ಸುಷ್ಮಿತಾ ನೋಡ್ಬೋದು, ಕೋತಿ ಹತ್ತಂಗೆ ಹತ್ತುತ್ತಾ ಅವಳೆ. ಸೊ ನಾನಂತೂ ಬರಲ್ಲಪ್ಪ, ನೀನೇ ಹತ್ತು ಅಂತ ಹೇಳ್ದೆ. ಸೊ ಹತ್ತುತ್ತಾ ಇದ್ದಾಳೆ. ಸೊ ನೋಡ್ಬೋದು. ಸೊ ಯಾವ್ದು ಗೊತ್ತಾ ಸುಷ್ಮಿತಾ ಬಂದು ಇದು ಇಲ್ಲಿದ್ದಾರಲ್ಲ, ಇದೇನೆ ಸುಷ್ಮಿತಾ ಬಂದು ಇದು. ಸೊ ನೋಡೋಣ ಅಲ್ಲಿಂದ ಹೆಂಗ್ ಬರ್ತಾಳೆ ಟ್ಯೂಬಲ್ಲಿ ಅಂತ. ಸೊ ನೋಡ್ಬೋದು ಸುಷ್ಮಿತನ, ಅವರೇ ಹತ್ತಕ್ಕಾಗದೆ ನೋಡಿದೆ, ಅವರೇ ಕರ್ಕೊಡ್ತಾವ್ರ ಕೈ ಹಿಡಿದು ಪಾಪ. ಇವಾಗ ಸೊ ಸೊ ಕೂತ್ಕೊತಾ ಇದ್ದಾಳೆ ನೋಡಿ.
Sun is kissing.
Actually ನಾವಲ್ಲಿ ಆ್ಯಕ್ಟಿವಿಟೀಸ್ ತೊಗೊಳ್ಳಿಲ್ಲ ಅಂತ ಹೇಳಿದ್ವಲ್ಲ, ಬಟ್ ಏನಂತಂದರೆ ನಾವು ಇಲ್ಲಿ ಅಂದರೆ ಅಟಲ್ ಟನಲಿಂದ ಮುಂದೆ ಬರ್ಬೇಕಾದ್ರೆ ನಾವು ಇದಕ್ಕೆ ಜಿಪ್ ಲೈನ್ ಮೂಲಕನೇ ಬರಬೇಕಿತ್ತು. ಸೊ ಅವ್ರು ನಮಗಲ್ಲಿ ಫೈವ್ ತೌಸಂಡ್ ರುಪೀಸ್ ಎಕ್ಸ್ಟ್ರಾ ಅವರು ಪೇ ಮಾಡಿಸ್ಕೊಂಡ್ರು. ಯಾಕಂದರೆ ಜಿಪ್ ಲೈನು ಪ್ಲಸ್ ಇದು ಟ್ಯೂಬ್ ಆ್ಯಕ್ಟಿವಿಟಿ ಮತ್ತು ಒಂದು ಸ್ಕೇಟಿಂಗ್ ಇರುತ್ತೆ ಅಂತ ಹೇಳಿ. ಬಟ್ ವಿನಯ್ ಏನು ಮಾಡಿದ್ರು, ಆ ಟ್ಯೂಬ್ ಆಡಲಿಲ್ಲ. ಸೊ ಅದು ಮೇಲೆ ಹತ್ಕೊಂಡು ಹೋಗಬೇಕು ಅಂತ. ಸೊ ಯಾವುದೆಲ್ಲ ಕಷ್ಟ ಆಯಿತು, ವಿನಯ್ ಅದು ಯಾವುದಕ್ಕೂ ಬರಲಿಲ್ಲ. ನಾನು ಒಬ್ಬಳೇ ಹೋದೆ, ಸೂಪರಾಗಿ ಎಂಜಾಯ್ ಮಾಡ್ಕೊಂಡು ಆಡ್ಕೊಂಡು ಬಂದೆ. ಲಾಸ್ಟಲ್ಲಿ ನಾನು ಏನಂತ ಅಂದರೆ ನನಗೆ ಆ ಸ್ನೋ ಡ್ರೆಸ್ ಕಂಫರ್ಟಬಲ್ ಆಗ್ತಿರಲಿಲ್ಲ. ಬಟ್ ಅದನ್ನು ಹಾಕ್ಕೊಂಡು ಅಲ್ಲಿ ಆಟ ಆಡು ಅಂದರು. ನನಗೆ ಆ ಸ್ನೋ ಅಲ್ಲಿ ಆ ಥರ ಎಲ್ಲ ಆಟ ಆಡಬೇಕು ಅಂತ ಏನು ಅನಿಸಿರಲಿಲ್ಲ. ಸೊ ಸುಮ್ಮನೆ ಎಂಜಾಯ್ ಮಾಡಬೇಕು, ಆಟ ಆಡಬೇಕು ಅಂತ ಇಷ್ಟು. ಬಟ್ ಅದ್ರ ಮೇಲೆ ಬಿದ್ದು ಒದ್ದಾಡಬೇಕು ಅಂತ ಏನೂ ಇರಲಿಲ್ಲ. ಬಟ್ ಯಾಕೆ ಸ್ನೋ ಡ್ರೆಸ್ಸಲ್ಲಿ ಹಾಕ್ಕೊಳ್ಳೋದು ಅಂತ ಅಂದರೆ, ಅಲ್ಲೆಲ್ಲ ಸ್ವಲ್ಪ ಆಟ ಆಡೋಕ್ಕೆ ಅಂದರೆ ಈಗ ನಾವಲ್ಲಿ ಕುತ್ಕೊಂಡ್ರು ಕೂಡ ಅದು ನಮಗೆ ಚಳಿ ಆಗಬಾರ್ದಲ್ವ. ಸೊ ಹಾಗಾಗಿ ಅಲ್ಲಿ ಸ್ನೋ ಡ್ರೆಸ್ನ ನಮಗೆ ಪ್ರಿಫರ್ ಮಾಡ್ತಾರೆ. ಮತ್ತು ಶೂಸು ಅಷ್ಟೇ ಅವರೇ ಕೊಟ್ಟಿರ್ತಾರೆ. ಬಟ್ ನಾನೇ ಇಲ್ಲಿ ಶೂಸು ಕೂಡ ತೊಗೊಂಡು ಹೋಗಿದ್ದೆ. ವಿನಯ್ ಸ್ನೋ ಶೂನೇ ಹಾಕ್ಕೊಂಡಿದ್ರು. ಬಟ್ ಏನಂತಂದರೆ ಈ ವೆದರಲ್ಲಂತೂ ಸೊ ಮ್ಯಾಗಿ ತಿಂದಿದ್ದಂತೂ ನಿಜವಾಗ್ಲೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಚಳಿನೂ ಇತ್ತು, ಸ್ವಲ್ಪ ಸೆಕೆನೂ ಆಗ್ತಿತ್ತು ನನಗೆ. ಸೊ ಎರಡೂ ಮಿಕ್ಸಪ್ ಅಂತಲೇ ಹೇಳ್ಬೋದು. ಸೊ ಅಲ್ಲೇ ಮಧ್ಯ ಮಧ್ಯ ಸ್ಟಾಲ್ಗಳಿಕ್ಕಿರ್ತಾರೆ. ಮ್ಯಾಗಿ ಪ್ಲಸ್ ಸ್ಯಾಂಡ್ವಿಚ್ ಬೇಕಾದ್ರೆ ಸ್ಯಾಂಡ್ವಿಚ್ಚು, ಫ್ರೈಸ್ ಏನಾದ್ರು ಬೇಕಿದ್ದರೆ. ಸೊ ಅಲ್ಲೆಲ್ಲ ಹೇಗಿದನ್ನೆಲ್ಲ ನಮಗೆ ಕೊಡ್ತಾರೋ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಬೇಕಾ ಅವರು ಕೂಡ ಜಿಪ್ಲೈನಲ್ಲೇ ಬರಬೇಕು. ಇಲ್ಲಿ ಯಾರೇ ಪ್ರತಿಯೊಬ್ಬರು ಬರಬೇಕಂದ್ರೂ ಜಿಪ್ಲೈನ್ ಮೂಲಕನೇ ಬರಬೇಕು. ಸೊ ತುಂಬ ಕಷ್ಟ ಆಯಿತು ಅಂತಲೇ ಹೇಳ್ಬೋದು ಇದು. ಈ ಪ್ಲೇಸಲ್ಲಿ ಅಂದರೆ ಕಡಿಮೆ ಜನ.
ಒಂದು ನಮ್ಮದು ಗೇಮ್ ಇತ್ತು ಆ್ಯಕ್ಚುಲಿ. ಸೊ ಆ ಗೇಮ್ಗೆ ಇಲ್ಲಿ ಬಂದಿದ್ವಿ. ಸ್ಕೇಟಿಂಗ್ ಅಲ್ವಾ ವಿನಯ್? ಇಲ್ಲಿ ಆಡ್ತೀಯ? ಇದಾದರೂ ಆಡಲ್ವಾ? ಆಡ್ತೀಯಾ? ಆಡ್ತಾರಂತೆ, ನೋಡೋಣ ಗೈಸ್ ಏನು ಮಾಡ್ತಾನೆ, ಆಟ ಆಡ್ತಾನೆ ಇಲ್ಲೋ. ನಂಗೆ ಸಾಕಾಯಿತು ಕುತ್ಕೊಂಬಿಟ್ಟೆ ಬಂದು. ವಿನಯ್, ನಿಂಗೆ ಸೆಕೆ ಬರ್ತಿದ್ಯಾ?
ಇದಪ್ಪ
ನಂಗೆ ಸ್ವಲ್ಪ ಸೆಕೆ ಬರ್ತಿದೆ. ಹೋಗ ಚಿಕ್ ಚಿಕ್. ನಂಗೆ ಸ್ವಲ್ಪ ಮೂಗ್ ಮೇಲೆಲ್ಲ ಬೆವರು, ಯಾಕಂದರೆ ನನಗೆ ಕೋಪ ಜಾಸ್ತಿ ಅಲ್ವಾ, ಅದಕ್ಕೆ. ಸೊ ವಿನಯ್ ಒಂದು ಫೋಟೋ ಶೂಟ್ ಮಾಡ್ಸೋಕ್ಕೆ ಬಿಚ್ಚಿಸ್ತವ್ರು ಇವ್ರಿಲ್ಲಿ. ವಿನಯ್ ಆಯ್ತಾ ಇಲ್ಲ. ಸೊ ಫ್ರೆಂಡ್ಸ್, ಮ್ಯಾಗಿ ತಿಂದಾಯಿತು. ಇವಾಗ ಒಂದೆರಡು ಫೋಟೋ ಶೂಟ್ ಮಾಡಿಸ್ಕೊಂಡು ನಾವು ರೂಮ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ತುಂಬ ಹೊತ್ತಿರೋಕ್ಕಾಗಲ್ಲ, ವಿಪರೀತ ಚಳಿ guys, minus degree. So minus ಡಿಗ್ರಿಲಿ ಸೊ ಫ್ರೆಂಡ್ಸ್, ಸೊ ನಾವು ಇಲ್ಲಿಂದ ಹೊರಡ್ತಾ ಇದೀವಿ. ಸೊ ಚೆನ್ನಾಗಿತ್ತು, ಕೆಲವೊಂದು ಫೋಟೋಶೂಟು ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಸೊ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ವಿನಯ್ ಅಲ್ಲಿ ಹೋಗ್ತಿದ್ದಾನೆ. ಫ್ರೆಂಡ್ಸ್, ಕೊನೆಕೊನೆಯಲ್ಲಿ ಸೆಕೆ ಆಯಿತು ಅಂದ್ರೆ ಯಾವ ಮಟ್ಟಿಗೆ ಆಯಿತು ಅಂದರೆ ನನಗಂತೂ ಸೊ ಕ್ಯಾಪು, ಕೈಲಿರೋ ಗ್ಲೌಸ್ ಎಲ್ಲ ಬಿಚ್ಚಾಕ್ಬಿಟ್ಟಿದ್ದೀನಿ. ಸೊ ವಿನಯ್ ಅಲ್ಲಿ ಹೋಗಿ ಸೊ ಜಿಪ್ ಲೈನಿಗೆ. ಸೊ ರಿಟರ್ನ್ ನಾವು ಹೀಗೆ ಆಗಬೇಕು. ನಾವೀಗ ಸೀಸುಗೆ ಬಂದಿದ್ವಲ್ಲ, ರಿಟರ್ನ್ ಹೀಗೆ ಹೋಗ್ಬೇಕು. ಅಷ್ಟು ಸೆಕೆ ಆಗಿ. ಬಂದು ಅಟಲ್ ಟನಲ್ ಅಂತ ಇರುವಂಥ ಪ್ಲೇಸ್ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಒಂದೆರಡು ಫೋಟೋಶೂಟ್ ಮಾಡಿದ್ವಿ. ಸೊ ನೀವು ನೋಡ್ಬೋದು ಇಲ್ಲಿ. ಸೊ ಇದು ಫೇಮಸ್ ಇದು. ಸೊ ಇವಾಗ ಲಂಚಿಗೆ ಬಂದಿದ್ದೀವಿ ನಾವು. ಯಾವುದಿದು ಅಂದರೆ ಎಸ್ ಎಲ್ ಎಸ್ ರೆಸ್ಟೋರೆಂಟ್, ಏನೋ ಇಂಡಿಯನ್ ರೆಸ್ಟೋರೆಂಟ್ ಈ ಥರ ಇದೆ, ನೋಡೋಣ. ಹಾಂ, ಬಂತು ಇದು. ಇದೇನಂತ ಅಂದರೆ ತುಪ್ಕ ಅಂತ ಹೆಸರು. ವಿನಯ್ ಹೇಳಿದ್ರ ಬಗ್ಗೆ.
Manali ಮತ್ತೆ ಟಿಬೇಟಿಯನ್ ಲೋಕಲ್ ಫುಡ್ ಅಂತೆ.
ಹಾಂ,
ಸೊ ಸುಷ್ಮಿತಾ ಟ್ರೈ ಮಾಡಲೇಬೇಕು ಅಂದ್ರೆ ಮಾಡಪ್ಪ ಅಂತ.
ಸೊ ಮಾಡ್ತಾ ಇದ್ದೀನಿ ಇವಾಗ. ಏನೋ ಚೆನ್ನಾಗಿದೆ ಅಂತ ಅಂದರು. ನಮ್ಮ ಎದುರುಗಡೆನೂ ತಿಂತಾ ಇದ್ರು ಅದನ್ನೇ couples. Maybe evening.
Plan evening ಅದೇ that mall road mall road mall road.
Google said yes, but we yeah even Google said.
ಇದೆ.
ಸೊ ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಆದ್ದರಿಂದ ಚೆನ್ನಾಗಿತ್ತು, ಟೇಸ್ಟಿಯಾಗಿ, ಉಪ್ಪು ಹುಳಿ ಖಾರ ಎಲ್ಲ. ಸೊ ಕೆಲವೊಂದು ಕಡೆ ನಂಗೆ ಆಲ್ಮೋಸ್ಟ್ ಫುಡ್ ಅಡ್ಜಸ್ಟ್ ಆಗಲ್ಲ, ಬಟ್ ಇದು ಹೊಸದಿದ್ರು ನನಗೆ ಟ್ರೈ ಮಾಡಿದ್ದಕ್ಕೆ ಚೆನ್ನಾಗಿ ಅನಿಸ್ತು. ವೆಜಿಟೇಬಲ್ಸು ವಿತ್ ನೂಡಲ್ಸು ಮತ್ತು ಸೂಪ್ ಕೂಡ ಮಾಡಿದರು. ಸೊ ಅದು ಕೂಡ ಚೆನ್ನಾಗಿತ್ತು, ಒಳ್ಳೆ ಊಟ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ರೆಸ್ಟ್ ಮಾಡೋಣ ಅಂತ ಹೇಳಿ ರೂಮ್ಗೆ ರಿಟರ್ನ್ ಆದೆ. ಸೊ ಇವತ್ತು ಇದು ನಮ್ಮ ಡೇ ಒನ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಮನಾಲಿಲಿ ಎಷ್ಟು ನಮ್ಮದು ಅಂದರೆ ಯಾವ ಪ್ಯಾಕೇಜಿಂದ ಏನು ಎತ್ತ ಅಂತ ಹೇಳಿ ಸೊ ನೆಕ್ಸ್ಟ್ ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲೆಲ್ಲ ತಿಳಿಸ್ತೀನಿ. ಸೊ ಈ ಪ್ಯಾಕೇಜಿಗೆ ಎಷ್ಟಾಯಿತು, ಸೊ ಎಷ್ಟು ನಾವು ಖರ್ಚು ಮಾಡ್ಕೊಂಡು ಬಂದ್ವಿ ಅಂತ ಹೇಳಿ. ಸೊ ಇಷ್ಟೇ ಅಂತಲೇ ಹೇಳ್ಬೋದು. ಸೊ ಇನ್ನು ವೀಡಿಯೋಸ್ಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇದೇ ಥರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ Sushmitha Vinay ವ್ಲಾಗ್ಸ್ ಅಂತಿದೆ, ಅದಕ್ಕೂ ಕೂಡ ಹೋಗಿ ಫಾಲೋ ಮಾಡಿ. ಮತ್ತು ದಿಲ್ ಫ್ಯಾಷನ್ ಅಕೌಂಟ್ ಇದೆ, ದಿಲ್ ಫ್ಯಾಷನ್ ಬಿಡದಿ, ಫಿಲ್ ದಿಲ್ ಫ್ಯಾಷನ್ ಚನ್ನಪಟ್ಟಣ, ಎರಡೂ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.